ಕೂಡ ಮತ್ತೊಮ್ಮೆ ಸೇರಿದ್ದೇವೆ. ಪಕ್ಷದ ಸಂಘಟನೆಯ ವಿಚಾರ ರಾಜ್ಯ ಮಟ್ಟದಲ್ಲೂ ಕೂಡ ನಾವು ಅಧಿಕಾರಕ್ಕೆ ಬಂದ ನಂತರ ಪಕ್ಷ ಸಂಘಟನೆಯಲ್ಲಿ ಎಲ್ಲೋ ಸ್ವಲ್ಪ ನಿರ್ಲಕ್ಷ್ಯವನ್ನು ತೋರಿಸಿದ್ದೇವೆ, ಸ್ವಲ್ಪ ಆಲಸ್ಯ ಇದೆ ಅಂತ ಹೇಳುವಂಥದ್ರ ಬಗ್ಗೆ ಚರ್ಚೆ ಆಗ್ತಾಯಿದೆ. ಅದನ್ನು ನಾವೆಲ್ಲ ಕೂಡ ಒಪ್ಪಬೇಕಾಗುತ್ತೆ. ಯಾಕಂದರೆ ನಾವು ಚುನಾವಣೆಯಲ್ಲಿ ಅಷ್ಟೊಂದು ಶ್ರಮೆ ಪಟ್ಟಿದ ನಂತರ ಸ್ವಲ್ಪ ಚುನಾವಣೆಯಲ್ಲಿ ಗೆಲುವು ಕೂಡ ಸಿಕ್ಕಿದಾಗ ಸ್ವಲ್ಪ ಆಲಸ್ಯ ಉಂಟಾಗೋದು ಸಹಜವಾದಂಥ ವಿಚಾರ. ಆದರೆ ನಮ್ಮ ಎದುರಾಳಿ ಅಷ್ಟು ಸುಲಭವಾಗಿ ನಾವು ಪರಿಗಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಸ್ವಲ್ಪ ಬಿಟ್ಟರೂ ಕೂಡ ರಾಜಕೀಯವಾಗಿ ನಮಗೆ ಮುಂದಿನ ದಿನದಲ್ಲಿ ಪರಿಣಾಮ ಭಾಳ ಅಪಾಯಕಾರಿ ಆಗ್ತದೆ. ಅದರಿಂದ ನಾವು ಮತ್ತೆ ಸಂಘಟಿತರಾಗಬೇಕು. ನಮ್ಮ ಸರ್ಕಾರ ಬಂದ ನಂತರ ಬಂದಂಥ ಹಲವಾರು ಕಾರ್ಯಕ್ರಮಗಳೇನು ಅನುಷ್ಠಾನಕ್ಕೆ ತಂದಿದ್ದೇವೆ, ಅದನ್ನು ಮತ್ತೆ ನಾವು ಜನರಿಗೆ ಮುಟ್ಟಿಸುವಂಥ ಕೆಲಸ ಆಗಬೇಕು. ಅದರ ಬಗ್ಗೆ ನಾವು ಹೆಮ್ಮೆಯನ್ನು ಕೂಡ ವ್ಯಕ್ತಪಡಿಸಬೇಕು. ಅದರಿಂದ ಕಾರ್ಯಕರ್ತರ ಸಭೆ ನಡಿಬೇಕು, ಮತ್ತೊಮ್ಮೆ ಕಾರ್ಯಕರ್ತರು ಒಗ್ಗೂಡಿಸ್ಬೇಕು. ನಾವೆಲ್ಲ ಮತ್ತೆ ಬೀದಿಗಿಳಿಯುವಂಥ ಸನ್ನಿವೇಶ ಬರ್ತಾ ಇದೆ ಅಂತ ಹೇಳಲಿಕ್ಕೋಸ್ಕರ ಈ ಸಭೆಯನ್ನು ಕರೆದಿದ್ದೇವೆ. ಅದು ನಮ್ಮ ಉಸ್ತುವಾರಿ ಸಚಿವರು ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ, ದಯವಿಟ್ಟು ಕಾರ್ಯಕರ್ತರ ಸಭೆ ನಡಿಬೇಕು ಅಂತ. ಇವತ್ತು ವಿರಾಜಪೇಟೆಯಲ್ಲಿ ನಡೀತಾ ಇದೆ, ನಾಳೆ ಮಡಿಕೇರಿ ವಿಧಾನಸಭಾ ಕ್ಷೇತ್ರದಲ್ಲಿ ಕುಶಾಲನಗರದಲ್ಲಿ ನಡೀಲಿದೆ. ಈಗ ನಮ್ಮ ಸರ್ಕಾರ ಬಂದ ನಂತರ ಆದಂಥ ಕಾಂಗ್ರೆಸ್ ಗ್ಯಾರಂಟಿ ಬಗ್ಗೆ ನಾನಂತೂ ಹೋದೆಲ್ಲ ಮಾತಾಡ್ತಾನೆ ಇದ್ದೀನಿ. ಆದರೆ ನಮ್ಮ ಕಾರ್ಯಕರ್ತರಲ್ಲೂ ಕೂಡ ಅದರ ಬಗ್ಗೆ ಒಂದು ಉತ್ಸಾಹ ಬರಬೇಕು. ಯಾಕಂದರೆ ಇದು ಸಾಮಾನ್ಯವಾಗಿ ಯಾರೂ ಕೂಡ ಅನುಷ್ಠಾನಕ್ಕೆ ತರಕ್ಕಾಗುವಂಥ ಕಾರ್ಯಕ್ರಮ ಅಲ್ಲ. ಸಣ್ಣದಾಗಿ ಒಂದು ಉದಾಹರಣೆ ಕೊಡ್ತೀನಿ. ಮೊನ್ನೆ ಪಾರಾಣೆಗೆ ಹೋಗಿದ್ದೆ ನಾನು, ಶರಿ ಇವರೆಲ್ಲ ಇದು ಕಾರ್ಯಕ್ರಮ. ಅಲ್ಲಿ ಮಹಿಳೆಯ BJP ಮೋರ್ಚಾದ ಮಹಿಳೆಯ ಘಟಕ, ಮಹಿಳಾ ಮೋರ್ಚಾದ ಉಪಾಧ್ಯಕ್ಷರು, ಮುಖ್ಯ ಪ್ರಧಾನ ಕಾರ್ಯದರ್ಶಿಗಳು ವೀಣಾಚೇನವರು ಕೂಡ ಇದ್ದರು. ಅವರು ನನಗೆ ಬಂದು ಹೇಳಿದ್ರು, ಎಂಥ ಪುರಾಣ ಈ ಬಿಟ್ಟಿ ಬಾಗೆಲ್ಲ ಬೋಂಡಿಜಲೆ ಅಂತ. ನಾನು ಗಮನಿಸಿದ್ದೆ, ಈಕೆ ಇದರದ್ದೇನು ಗೃಹಲಕ್ಷ್ಮಿಯ ಫಲಾನುಭವಿ ಯಾಕೆ ಅಂತ. ನಾನು ಹೇಳಿದೆ, ಬಿಟ್ಟಿ ಭಾಗ್ಯ ಬೇಡ ಅಂತ ನೀನೇ ನಂಗೆ ಗೃಹಲಕ್ಷ್ಮಿ ಹೇಳ್ತಾಳೆ ಅಂತ ಕೇಳಿದೆ. ಅದು ಅಂತೇಳಿ ಅಂದರೆ ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಯಾರು ಬಿಟ್ಟಿ ಭಾಗ್ಯ ಅಂತೇಳಿ ಬಿಟ್ಟಿಯಾಗಿ ಬಸ್ಸಲ್ಲಿ ಓಡಾಡ್ತಾ ಇದ್ದಾರೆ, ಯಾರು ಬಿಟ್ಟಿ ಭಾಗ್ಯ ಅಂತೇಳಿ ಗೃಹಲಕ್ಷ್ಮಿಯನ್ನು ತಮ್ಮ ಜೇಬಿಗೆ ಹಾಕ್ಕೊಳ್ತಾ ಇದ್ದಾರೆ, ಅವರೇ ನಮ್ಮ ವಿರೋಧಿಗಳು. ನಾವು ಅವ್ರಿಗೆ ತೋರಿಸ್ಬೇಕು, ನೀವು ಕೂಡ ಪಡ್ಕೊಂಡಿದ್ದೀರಮ್ಮ ಫಲಾನುಭವಿಗಳು. 1 ಲಕ್ಷ ಇವತ್ತು KDP ಮೀಟಿಂಗ್ನಲ್ಲಿ 1,13,000 ಜನ ಕೊಡಗು ಜಿಲ್ಲೆಯಲ್ಲಿ ಇವತ್ತು ಫಲಾನುಭವಿಗಳಿದ್ದಾರೆ. ಅಂಕಿಅಂಶಗಳನ್ನ ಸಚಿವರು ಕೊಡ್ತಾರೆ.
1,13,000 ಜನರಿಗೆ 2,000 ರೂಪಾಯಿ ತಿಂಗಳಿಗೆ ಕೊಡ್ತಾ ಇರುವಂಥ ಸರ್ಕಾರ ಇವತ್ತು ಸಿದ್ದರಾಮಯ್ಯನವ್ರ ಸರ್ಕಾರ. ಮತ್ತೆ ನಾವು ಏನು ಕಾರ್ಯಕ್ರಮಗಳು ಕೊಡ್ತಾ ಇದ್ದೀವಿ ಅಂತ ಪ್ರಶ್ನೆ ಮಾಡುವಂಥ ಅವ್ರಿಗೆ ಯಾವ ಥರ ನೈತಿಕತೆ ಇದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಕಳೆದ 4 ವರ್ಷ ಅವರ ಸರ್ಕಾರದಲ್ಲಿ ಒಂದೇ ಒಂದು ಕಾರ್ಯಕ್ರಮವನ್ನು ಅವ್ರು ಘೋಷಣೆ ಮಾಡಿರೋದನ್ನ ಹೇಳ್ಬಿಡಿ. ಸುಳ್ಳನ್ನು ನುಡಿಯೋದು ಬಿಟ್ಟರೆ ಬೇರೆ ಏನನ್ನೂ ಮಾಡ್ತಾ ಇಲ್ಲ. ಆದರೆ ನಮ್ಮವ್ರ ಹುಮ್ಮಸ್ಸನ್ನು ಕಳ್ಕೊಬಾರ್ದಲ್ಲ. ಇದಕ್ಕೆ ಮಾಹಿತಿ ಸಂಗ್ರಹಣೆ ಆಗಬೇಕು. ಯಾರೀ 1,13,000 ಜನ? ನಮ್ಮ ಮತದಾರರು ತಾನೆ. 1,13,000 ಜನಕ್ಕೆ 2,000 ಮುಟ್ಟಿದೆ ಅಂತ ಹೇಳಿದ್ರೆ, ಅವ್ರು ಒಂದು ಮನೇಲಿ 4 ಜನ ಅಂತ ಹೇಳಿದ್ರೆ, ಇಡೀ ಕೊಡಗು ಜಿಲ್ಲೆಯ ಎಲ್ಲ ಮತದಾರರು ಇದರ ಲಾಭವನ್ನು ಪಡೆದಿದ್ದಾರೆ ಅಂತ ಅರ್ಥ. ಗೃಹಲಕ್ಷ್ಮಿ ಸಿಕ್ಕಿದೆಯಾ ಅಂದರೆ ಸಿಕ್ಕಿದೆ ಅಂತಲೇ ಹೇಳೋರು ಇರೋದು ಹೆಚ್ಚಾಗಿ. 3,000ಕ್ಕಿಂತ ಹೆಚ್ಚು ಜನ ಅರ್ಹರಿದ್ದರೂ ಕೂಡ ಕೆಲವು ತಾಂತ್ರಿಕ ಲೋಪಗಳಿಂದ ಅವ್ರಿಗೆ ಸಿಕ್ಕಿರಲಿಲ್ಲ. ಅದಕ್ಕೆ ಮೊನ್ನೆ ನಡೆದಂಥ ಕ್ಯಾಂಪನ್ನ ನಾನು ಕೂಡ ನೋಡಿದೆ. ನಮ್ಮ ಕಾರ್ಯಕರ್ತರು ಕೆಲವು ಜನರು ನನಗೆ ಫೋನ್ ಮಾಡಿದರು, ಅಸಮಾಧಾನ ವ್ಯಕ್ತಪಡಿಸಿದ್ರು, ಕ್ಯಾಂಪ್ ಸರಿಯಾಗಿ ಆಗ್ತಾ ಇಲ್ಲ. 3,159 ಅರ್ಹ ಫಲಾನುಭವಿಗಳಿದ್ದರೂ ಕೂಡ ಅವ್ರಿಗೆ ಸಿಗ್ತಾ ಇಲ್ಲ. ಈ ಕ್ಯಾಂಪ್ನಿಂದ 3,059 ಜನರಿಗೆ ಲಾಭ ಸಿಗುವಂತಾಗಿದೆ. ಅಂದರೆ ಇನ್ನು ಕೇವಲ 100ಕ್ಕಿಂತ ಕಮ್ಮಿ 90 ಜನಕ್ಕೆ ಮಾತ್ರ ಅರ್ಹರಿರೋರಿಗೆ ಸಿಗೋದಿಲ್ಲ. ಈ ರೀತಿಯಾಗಿ ಅನುಷ್ಠಾನಕ್ಕೆ ಯಾವುದೇ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಸಾಧ್ಯ ಇದೆಯಾ? ಇದನ್ನು ನಾವು ಬೀದಿ ಬೀದಿನಲ್ಲಿ ಘಂಟಾಘೋಷವಾಗಿ ನಮ್ಮ ಪಕ್ಷದ ಕಾರ್ಯಕ್ರಮ, ನಮ್ಮ ಸರ್ಕಾರದ ಕಾರ್ಯಕ್ರಮ ಅಂತ ಹೇಳಿ ಹೇಳಲಿಕ್ಕೆ ನಮಗೇನು ನಾಚಿಕೆನಾ? ಬೇರೆದನ್ನು ಕೇಳೋಣ, ಇಲ್ಲ ಅಂತ ನಾನು ಹೇಳೋದಿಲ್ಲ. ನಾವೀಗ ಕಚೇರಿಯಲ್ಲಿ ಕೂತಾಗ, ಮನೇಲಿ ಕೂತಾಗ ಜನರು ಹಲವಾರು ಅಹವಾಲುಗಳನ್ನು ತರ್ತಾರೆ, ಅದನ್ನು ಖಂಡಿತವಾಗಿ ಮಾಡೋಣ, ಅದು ಬೇರೆ ವಿಚಾರ. ಆದರೆ ನಾವು ಪಕ್ಷದವರಲ್ಲ, ನಾವೆಲ್ಲರೂ ಕೂಡ ಪಕ್ಷದವರು ಅಲ್ಲ. ನಾನು ಯಾವುದೇ ಇಂಟರ್ವ್ಯೂ ಆಗಲಿ, ಎಲ್ಲೇ ಯಾರೇ ಬಂದು ಮಾಧ್ಯಮದವ್ರು ಕೇಳಲಿ, ಯಾರೇ ಕೇಳಲಿ, ನಾವು ತಂದಿರುವಂಥ ಅನುಷ್ಠಾನಕ್ಕೆ ತಂದಿರುವಂಥ 5 ಕಾರ್ಯಕ್ರಮ ನಿಮಗೆ ಖಂಡಿತವಾಗಿ ಯಾರಿಗೂ ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದ್ರ ಬಗ್ಗೆ ಹೆಮ್ಮೆಯನ್ನು ವ್ಯಕ್ತಪಡಿಸ್ಬೇಕು. ನಾವೇ ಹೆಮ್ಮೆ ವ್ಯಕ್ತಪಡಿಸಲಿಲ್ಲ ಅಂದರೆ ಜನರು ಸುಮ್ಮನೆ ಆಗ್ಬಿಡ್ತಾರೆ, ತಗೊಂಡಿರೋ ಜಾಬ್ಗೆ ಹಾಕೊಂಡು ಕೂತ್ಕೊಬಿಡ್ತಾರೆ. ಶಕ್ತಿ ಯೋಜನೆಯಿಂದ ಬಸ್ಸಿನಲ್ಲಿ ಕರ್ನಾಟಕ ರಾಜ್ಯದಲ್ಲಿ 70 ಕೋಟಿ ಜನ ಬಸ್ಸನ್ನು ಪ್ರಯಾಣಿಕರಾಗಿದ್ದಾರೆ. 70 ಕೋಟಿ ಅಂದರೆ 6 ಕೋಟಿನಲ್ಲೇ ಅರ್ಧ 3 ಕೋಟಿ ಮಹಿಳೆಯರಿದ್ದರೆ ಒಬ್ಬೊಬ್ಬ ಮಹಿಳೆ 10 ಸತಿಗಿಂತ ಜಾಸ್ತಿ, 20 ಸತಿಗಿಂತ ಜಾಸ್ತಿ ಪ್ರಯಾಣ ಮಾಡಿದ್ದಾರೆ ಉಚಿತವಾಗಿ. ಲಾಭ ಪಡ್ಕೊಂಡಿರೋರು ನಮಗೆ ನಿಷ್ಠೆಯನ್ನು ತೋರಿಸ್ಬೇಕಾ ಬೇಡವಾ? ಗೃಹ ಜ್ಯೋತಿಯಲ್ಲೂ ಕೂಡ 1,30,000ಕ್ಕಿಂತ ಹೆಚ್ಚು ಜನಕ್ಕೆ ಲಾಭ ಆಗಿದೆ, 200 ಯೂನಿಟ್ಗಿಂತ ಕಡಿಮೆ. 1,40,000 30,000 ಜನ ಕೊಡಗು ಜಿಲ್ಲೆಯಲ್ಲಿ ಒಂದೊಂದು ಮನೆ ಅಂದರೆ ಇಡೀ ಎಲ್ಲ ಮತದಾರರು ಕೂಡ ಲಾಭ ಪಡೆದಿದ್ದಾರೆ.
Annabhagya BPL ಕಾರ್ಡ್ದಾರರಿಗೆ ಎಲ್ಲರಿಗೂ ಮುಟ್ತಾ ಇದೆ. ಅದು ಯಾವುದೇ ರೀತಿಯಾದಂಥ ತೊಂದರೆಗಳಿಲ್ಲ. ಈಗ ಯುವ ನಿಧಿಯನ್ನು ಕೂಡ ಮೊನ್ನೆ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರು ಬಿಡುಗಡೆ ಮಾಡಿದ್ದಾರೆ. ಯುವ ನಿಧಿಯದ್ದು ಕೂಡ ಜನವರಿಯಿಂದ ಶುರುವಾಗಿದೆ. ಈಗ 70,000 ಕೋಟಿಗಿಂತ ಹೆಚ್ಚು ವೆಚ್ಚವನ್ನು ನೇರವಾಗಿ ಜನರಿಗೆ ಹೋಗಿ ಅವ್ರ ಮನ ಬಾಗಿಲಿಗೆ ಹೋಗಿ ಅವರ ಜೇಬಿಗೆ ಸೇರುವಂಥ ಕಾರ್ಯಕ್ರಮಗಳನ್ನು ತಂದು ಕೂಡ ನಾವು ಇದನ್ನು ಜನರಿಗೆ ಸಾರಲ್ಲ ಅಂತ ಹೇಳಿದ್ರೆ ಇನ್ನೇನು ಮಾಡೋಕ್ಕೆ ಸಾಧ್ಯ ಇದೆ? ಇದಕ್ಕಿಂತ ಕಾರ್ಯಕ್ರಮ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಸಾಧ್ಯನೇ ಇಲ್ಲ. ನನ್ನ ಅನುಭವದಲ್ಲಿ ಸಾಧ್ಯನೇ ಇಲ್ಲ ಅಂತೀನಿ. ಆದರೂ ಕೂಡ ಅಭಿವೃದ್ಧಿ ಮಾಡಬೇಕು. ಈಗ 8 ತಿಂಗಳಿಗೆ ಅವರು ಬಿಟ್ಟೋದ ನಂತರ ಬಡ್ಜೆಟ್ನ ಮಾನ್ಯ ಸಿದ್ದರಾಮಯ್ಯನವರು ಜಾರಿಗೆ ತಂದಿದ್ದಾರೆ, ಸರ್ಕಾರ ಜಾರಿಗೆ ತಂದಿದೆ. ನಮಗೆ ತಿಳಿದಿರುವಂಥ ಮಾಹಿತಿ ಪ್ರಕಾರ 40,000 ಕೋಟಿದ ಬಿಲ್ಗಳು ಇನ್ನು ಇವರು ಪಾವತಿ ಮಾಡ್ತಾ ಇಲ್ಲ. ಕಾಮಗಾರಿಯನ್ನು ಮಾಡಿಬಿಟ್ಟಿದ್ದಾರೆ ದುಡ್ಡಿಲ್ಲದೆ, ಬಿಲ್ಗಳು ಕೊಡೋಕೆ ದುಡ್ಡಿಲ್ಲದೆ ಹೊಟ್ಟೋಗಿದ್ದಾರೆ ಇವರು. ಯಾಕಂದರೆ ಜನ ಓಡಿಸ್ಬಿಟ್ರಲ್ಲ ಅವ್ರನ್ನ. ಹೇಗೆ ನಡೆಸ್ಬೇಕು ಸರ್ಕಾರ, ಜನರಿಗೆ ಗೊತ್ತಾಗೋದಿಲ್ಲ. ನಾನು ಮಂತರವ್ರ ಹತ್ರ ಮಾತಾಡ್ತಾ ಇದ್ದೆ ಬರ್ತಾ ಇದ್ದಾಗ, 100 ಕೋಟಿ ಸ್ಪೆಷಲ್ ಪ್ಯಾಕೇಜ್ ಅಂತ ಹೇಳ್ಬಿಟ್ಟಿದ್ದಾರೆ ಚುನಾವಣೆಗಿಂತ ಮೊದಲು. ಯಾವ ಸ್ಪೆಷಲ್ ಪ್ಯಾಕೇಜು? ಇವ್ರು ಹೇಳ್ಬಿಟ್ಟು ಹೊಟ್ಟೋಗ್ಬಿಡೋದು ಇವ್ರ ಕತೆ. ಇಲ್ಲಿ ಅಂತೂ ಗುದ್ದಲಿ ಪೂಜೆ ಒಂಥರ ಗುದ್ದಲಿ ಕೈಯಲ್ಲಿ ಇಟ್ಕೊಂಡೇ ಸುತ್ತೋದು. ಅವ್ರ ಫ್ಲಾಗೇ ಹಿಡ್ದಿಲ್ಲ, BJP ಫ್ಲಾಗ್ನೇ ಹಿಡ್ದಿಲ್ಲ, ಅವ್ರು ಗುದ್ದಲಿ ಹಿಡ್ಕೊಂಡು ಸುತ್ತಬಿಟ್ಟಿದ್ದಾರೆ. ನಾನು ಇವ್ರು ಎಲ್ಲೆಲ್ಲಿ ಗುದ್ದಲಿ ಪೂಜೆ ಮಾಡಿದ್ದಾರೆ, ಬಹುಶಃ ಅಲ್ಲಿ ಅನುದಾನನಾರು ಬಂದಿರ್ಬೋದು ಅಂತ ನಾನು ಎನ್ಸ್ಕೊಂಡೆ. ಯಾಕಂದರೆ ಅಷ್ಟಾರು ಕನಿಷ್ಠ ಸೌಜನ್ಯ, ಕನಿಷ್ಠ ಒಂದು ನೈತಿಕತೆ ಅನ್ನೋದಿರಬೇಕು ಒಬ್ಬ ರಾಜಕೀಯ ಜೀವನದಲ್ಲಿರೋನ್ಗೆ, ಸಾರ್ವಜನಿಕ ಜೀವನದಲ್ಲಿರೋನ್ಗೆ. ಗೋಣಿಕೊಪ್ಪನಲ್ಲಿ ಗುದ್ಲಿ ಪೂಜೆ ಮಾಡಿಬಿಟ್ರು ಮನೆ ಸಚಿವರ ಗಮನಕ್ಕೆ ತರ್ತಾ ಇದ್ದೆ. ಎಷ್ಟು ಅನುದಾನ ಅಂದರೆ 1 ಕೋಟಿ. ಎಲ್ಲಪ್ಪ 1 ಕೋಟಿ ಅನುದಾನ ಅಂತ ಹುಡುಕಿದ್ರೆ 1 ಕೋಟಿ ಕೊಡಿ ಅಂತ ಇವನು ಪತ್ರ ಬರೆದಿರೋದೊಬ್ಬರು. ನಾನು ವ್ಯಕ್ತಿಗಳ ಬಗ್ಗೆ ಮಾತಾಡೋಕೆ ಹೋಗಲ್ಲ. ನಾನು 1000 ಕೋಟಿ ಬೇಕು ಅಂತ ನಾವು ಪತ್ರ ಬರೆದ್ಬಿಟ್ಟು ಎಲ್ಲ ಕಡೆ ಗುದ್ಲಿ ಹೊಡೆಯೋಕ್ಕಾಗುತ್ತಾ? 1 ಕೋಟಿ ಕೊಡಿ ಅಂತ ಪತ್ರ ಬರೆದ್ಬಿಟ್ಟು ಗುದ್ಲಿ ಪೂಜೆ ಮಾಡಿಬಿಟ್ಟಿದ್ದು. ಈ ರೀತಿಯಾದಂಥ ರಾಜಕಾರಣವನ್ನು ನಮ್ಮ ಆಡಳಿತದಲ್ಲಿರುವಂಥ ಅಧಿಕಾರಿಗಳು ಇವತ್ತು ಹೇಳ್ತಾರೆ, ನಾವೆಲ್ಲೆಲ್ಲೋ ಕಡೆ ನಾವು ಸೇವೆಯನ್ನು ಮಾಡಿದ್ದೀವಿ ಸರ್, ಆದರೆ ಅಭಿವೃದ್ಧಿಯನ್ನು ನಿಲ್ಲಿಸಿ ರಾಜಕಾರಣ ಮಾಡಿರುವ ಪ್ರದೇಶ ಅಂದರೆ ಕೊಡಗು ಮಾತ್ರ ಅಂತ. ಎರಡೂ ಕ್ಷೇತ್ರದಲ್ಲಿ ಅಭಿವೃದ್ಧಿನ ತಡೆದು ರಾಜಕಾರಣವನ್ನು ನಡೆಸ್ಕೊಂಡು ಬಂದಿದ್ದಾರೆ ಅಂತ. ನಾವು ಅದರ ವಿರುದ್ಧವಾಗಿ ಮಾಡ್ತೀವಿ, ಅಭಿವೃದ್ಧಿಯನ್ನು ಖಂಡಿತವಾಗಿ ಮಾಡ್ತೀವಿ. ಕೊಡಗು ಜಿಲ್ಲೆಯಲ್ಲಿ ಮಾತ್ರ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಜನ ಕಾಣದಂತೆ ನಿರೀಕ್ಷಿಸಿದಂಥ ಅಭಿವೃದ್ಧಿಯನ್ನು ಮಾಡ್ತೀವಿ. ಆದರೆ ಅದಕ್ಕೆ ಅರ್ಥ ನಾವು ಇವಾಗವರೆಗೂ ಮಾಡಿರೋದನ್ನ ಮರ್ತು ಬಿಡೋಕ್ಕಾಗೋದಿಲ್ಲ.
ಅಟ್ಲೀಸ್ಟ್ ಯಾರಿಗೆಲ್ಲ ಸಿಕ್ಕಿದೆ, ನಾನು ನಮ್ಮ ಈಗ ಕೆಲವು ಕಾರ್ಯಕರ್ತರಲ್ಲಿ ಮನವಿಯನ್ನು ಮಾಡಿದೆ, ಯಾರ್ಯಾರು ನಿಮ್ಮ ಊರಿನಲ್ಲಿ ಫಲಾನುಭವಿಗಳಿದ್ದಾರೆ ದಯವಿಟ್ಟು ಅವ್ರದ್ದೊಂದು ವಿಡಿಯೋ ಮಾಡಿ ಅಂತ. ಒಂದು 15 ವಿಡಿಯೋಗಳನ್ನ ಮೊನ್ನೆ ನೋಡ್ತಾ ಇದ್ದೇನೆ. ಎಲ್ಲರೂ ಕೂಡ ಅವರ ಮನದ ಅಂತರಾಳದ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಇದಿರಲಿಲ್ಲ ಅಂದರೆ ನಮಗೆ ಇವತ್ತು ಖರ್ಚಿಗೆ ದುಡ್ಡು ಬರ್ತಾ ಇದೆ, ಮಾತ್ರೆಗಳು ತಗೊಳ್ಳೋಕೆ ದುಡ್ಡು ಬರ್ತಾ ಇದೆ, ಬಸ್ ಹತ್ತಿ ಎಲ್ಲರೂ ಹೋಗ್ಬೇಕಂದ್ರೆ ಭಯ ಇಲ್ಲ, ದೇವಸ್ಥಾನಗಳಿಗೆ ಹೋಗೋಕೆ ಭಯ ಇಲ್ಲ, ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸ್ವಲ್ಪ ಪುಸ್ತಕ ಬೇಕು, ಪೆನ್ಗಳು ಬೇಕು ಅಂತ ಕೊಂಡ್ಕೊಳೋದಕ್ಕೆ ದುಡ್ಡಿದೆ, ವಿದ್ಯುತ್ ಶಕ್ತಿ ಬಿಲ್ಲಿನ ಬಗ್ಗೆ ಸಮಸ್ಯೆ ಇಲ್ಲ, ಒತ್ತಡ ಇಲ್ಲ. ಯೋಚನೆ ಮಾಡಿ, ವಿದ್ಯುತ್ ಶಕ್ತಿ ಬಗ್ಗೆ ಸಮಸ್ಯೆ ಯೋಚನೆ ಇಲ್ಲ, ಮಹಿಳೆಯರಿಗೆ ಬಸ್ ಬಗ್ಗೆ ಯೋಚನೆ ಇಲ್ಲ, ಮಹಿಳೆಯರಿಗೆ ಖರ್ಚಿನ ಬಗ್ಗೆ ಯೋಚನೆ ಇಲ್ಲ, ಯುವಕರಿಗೆ ಕೆಲಸ ಸಿಕ್ಕೋವರೆಗೂ ಯಾವ ಒತ್ತಡದಲ್ಲಿರ್ತಾರೆ ಅವ್ರಿಗೆ ನಿಧಿಯನ್ನು ಕೂಡ ಸ್ಥಾಪನೆ ಮಾಡಿ, ತೀರಾ ಬಡತನದಲ್ಲಿರೋರಿಗೆ ಉಚಿತವಾಗಿ ಅಕ್ಕಿ ಕೂಡ ಕೊಡುವಂಥ ಕಾರ್ಯಕ್ರಮ. ಇದಕ್ಕಿಂತ ಒಂದು ಸರ್ಕಾರ ಮಾಡಲಿಕ್ಕೆ ಸಾಧ್ಯ ಇದೆಯಾ ಅಂತ ಹೇಳುವಂಥ ಪ್ರಶ್ನೆಯನ್ನು ನಾವು ಕೇಳಿ ಅದಕ್ಕೆ ಉತ್ತರ ಸಾಧ್ಯ ಇಲ್ಲ ಅಂತಲೇ ಬರಬೇಕು. ಅದು ಜನರಿಗೆ ಕೂಡ ಹೇಳ್ತಾ ಇರ್ಬೇಕು ನಾವು ಪದೇ ಪದೇ. ಇವ್ರು ಮಾಡ್ತಾ ಇರುವಂಥ ಸುಳ್ಳು. ಯಾವುದೇ ಸಣ್ಣವಾದಂಥ ಕಾನೂನು ಕ್ರಮ ಜರುಗಿಸಿದ್ರೆ ಶುರು ಮಾಡ್ಕೊಡ್ತಾರೆ, ನಮ್ಮನ್ನು ಮುಗಿಸೋಕ್ಕೆ, ನಮ್ಮನ್ನು ಮುಗಿಸೋಕ್ಕೆ, ಅವರ ರಾಜಕೀಯ ಜೀವನ ಬೆಳೆಸಲಿಕ್ಕೆ ಅಂತ. ಸಿದ್ದರಾಮಯ್ಯನವ್ರಿಗೆ ಅವರ ಮಗನ ರಾಜಕೀಯ ಜೀವನ ಬೆಳೆಸಲಿಕ್ಕೆ ಇನ್ನೊಬ್ಬ ಯಾರೋ ಅನಾಮಿಕನ ಮುಗಿಸ್ಬೇಕು ಅಂತ ಹೇಳುವಂಥ ಅವಶ್ಯಕತೆ ಇಲ್ಲ. ಅವ್ರು ಇವತ್ತು ಕೂಡ ಅವ್ರನ್ನ ವಿಧಾನ ಪರಿಷತ್ ಸದಸ್ಯರು ಮಾಡಿ ಮಂತ್ರಿ ಮಾಡ್ಬೋದು, ಒಬ್ಬ ಮುಖ್ಯಮಂತ್ರಿ. ಪುತ್ರ ವ್ಯಾಮೋಹ ಇರೋರು ಭಾರತೀಯ ಜನತಾ ಪಕ್ಷದಲ್ಲಿರೋರು ಪಕ್ಷವನ್ನು 4 ಭಾಗ ಒಡೆದು ಬಿಟ್ಟಿದ್ದಾರೆ. 4 ಭಾಗ ಅವರ ಮಗನ್ನ ಅಧ್ಯಕ್ಷನಾಗಿ ಮಾಡಲಿಕ್ಕೋಸ್ಕರ ಇವತ್ತು ಪಕ್ಷದಲ್ಲಿ 4 ಗುಂಪಿದೆ. ನಮ್ಮ ಬಗ್ಗೆ ಮಾತಾಡೋರಿಗೆ ನಾವು ಇದೇ ಉತ್ತರವನ್ನು ಕೊಡಬೇಕು. ಪುತ್ರ ವ್ಯಾಮೋಹ ಎಲ್ಲಿದೆ? ಪುತ್ರ ವ್ಯಾಮೋಹದಿಂದ ನಿಮ್ಮ ಪಕ್ಷದ ಪರಿಸ್ಥಿತಿ ಏನಾಗಿದೆ ಅಂತ ದಯವಿಟ್ಟು ನೀವು ಅವಲೋಕನ ಮಾಡ್ಕೊಳ್ಳಿ, ನಮ್ಮ ತಂಟೆಗೆ ಬರಬೇಡಿ ಅಂತ ಹೇಳುವಂಥ ಮಾತನ್ನು ನಾವು. ಆದ್ದರಿಂದ ಪಕ್ಷದಲ್ಲಿ ನಮಗೆ ಎಲ್ಲ ರೀತಿಯಾದಂಥ ಒಗ್ಗಟ್ಟಿದೆ, ಎಲ್ಲ ರೀತಿಯಾದಂಥ ನಾಯಕತ್ವವಿದೆ. ಒಳ್ಳೆಯ ಒಬ್ಬ ಧೀಮಂತ ಮುಖ್ಯಮಂತ್ರಿ, ಒಳ್ಳೆಯ ಒಬ್ಬ ಸಂಘಟನಾ ಚತುರನಾದ ಉಪಮುಖ್ಯಮಂತ್ರಿ, ಸಂಪುಟ ಸಭೆಯಲ್ಲೆಲ್ಲ ಧೀಮಂತ ನಾಯಕರು ಇವತ್ತು ದಿನ ರಾತ್ರಿ ಕೆಲಸ ಮಾಡ್ತಾಯಿದ್ದಾರೆ. ಮೊನ್ನೆ ನಡೆದಂಥ ಸಂಪುಟ ಸಭೆಯಲ್ಲಿ 4 ಗಂಟೆಯಿಂದ 10:30 ಗಂಟೆವರೆಗೂ ಸಂಪುಟ ಸಭೆ ನಡೆಸಿದ್ದಾರೆ. ಇವತ್ತು ನಾವು KDP ಮೀಟಿಂಗ್ನಲ್ಲಿ 3:30 ಗಂಟೆಗೆ ಅಲ್ಲವರು ಕೊಟ್ಟಿದ್ದು ನಾವು ಊಟ ಮಾಡ್ಕೊಂಡು KDP ಮೀಟಿಂಗನ್ನು ಮಾಡ್ಕೊಂಬಂದು ಈ ರೀತಿ ಎಲ್ಲೆಲ್ಲೂ ಕೆಲಸ ಮಾಡ್ತಾಯಿದ್ದಾರೆ. ಎಲ್ಲ ಶಾಸಕರು ಕೆಲಸ ಮಾಡ್ತಾಯಿದ್ದಾರೆ, ಎಲ್ಲ ಮಂತ್ರಿಗಳು ಕೂಡ ಕೆಲಸ ಮಾಡ್ತಾಯಿದ್ದಾರೆ. ಅದನ್ನು ನಾವು ಮರಿಬಾರ್ದು. ನಮ್ಮ ಅಹವಾಲುಗಳು ಸ್ವಾಗತ, ನಿಮ್ಮಲ್ಲಿರುವಂಥ ಸಮಸ್ಯೆಗಳನ್ನು ಕೇಳಲಿಕ್ಕೆ ಕೂಡ ನಾವು ಇಲ್ಲಿ ಬಂದಿದ್ದೇವೆ. ಆದರೆ ನಾವು ಮಾಡಿರೋದನ್ನು, ಸರ್ಕಾರಗಳು ಮಾಡಿರೋದಂತನ್ನು ನಡೆಸ್ಕೊಂಡ್ಬರ್ತಾರಂಥ ರೀತಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮಂತ್ರಿಗಳು ಮಾಡ್ತಾ ಇರೋಂಥ ತ್ಯಾಗವನ್ನು ನಾವು ಮರೀಲಿಕ್ಕಾಗಲ್ಲ.
ಮತ್ತು ಇವಾಗ ಮುಂಬರುವಂಥ ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲಿ ಸಣ್ಣ ನೀರಾವರಿ ಸಚಿವರು ಹೇಳಿದ್ರು, ಅವರು ಕೊಟ್ಟಿರುವಂಥ ಅನುದಾನ ಇವತ್ತು ನನಗೆ ಹೇಳಿದ್ರು. ನಾನು ಬಹಿರಂಗವಾಗಿ ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಅಲ್ಪಸಂಖ್ಯಾತರ ಅಭಿವೃದ್ಧಿಗೋಸ್ಕರ ಕೊಟ್ಟಿರುವಂಥ ಹಣ ಇರ್ಬೋದು, ಹಾಗೆ PWD ಇಲಾಖೆಯಿಂದ ಬರಬೇಕಾಗಿರುವಂಥ ಅನುದಾನ ಇರ್ಬೋದು, ವಿಶೇಷವಾಗಿ ಕೆಲವು ಕಾರ್ಯಕ್ರಮಗಳಿಗೆ ಕೊಟ್ಟಿರುವಂಥ ಅನುದಾನ ಇರ್ಬೋದು, ಬುಡಕಟ್ಟು ಜನಾಂಗದ ಅಭಿವೃದ್ಧಿಗೋಸ್ಕರ ಬರಬೇಕಾಗಿರೋ ಇಲಾಖೆಯಿಂದ ಬಂದಿರುವಂಥ ಅನುದಾನ ಇರ್ಬೋದು. ಈಗ ಎಲ್ಲ ಇಲಾಖೆಯಿಂದ ಕೂಡ ಅಭಿವೃದ್ಧಿ ಕಾಮಗಾರಿಗಳಿಗೋಸ್ಕರ ಖಂಡಿತವಾಗಿ ಹಣ ಬಿಡುಗಡೆ ಆಗ್ತದೆ. ಈ ಕ್ಷೇತ್ರದಲ್ಲಿ, ಜಿಲ್ಲೆನಲ್ಲಿ ಮೊದಲಿಗೆ ಯಾವತ್ತೂ ಕಾಣದಿರುವಂಥ ಅಭಿವೃದ್ಧಿ ಹಾಗೇ ಆಗ್ತದೆ ಅಂತ ಹೇಳುವಂಥ ವಿಶ್ವಾಸವನ್ನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಮ್ಮ ಹತ್ರ ಬರೋರೆಲ್ಲ 20 ವರ್ಷದಿಂದ ರಸ್ತೆ ಆಗಲಿಲ್ಲ, 25 ವರ್ಷದಿಂದ ಆಗಲಿಲ್ಲ, ತಡೆಗೋಡೆ ಆಗಲಿಲ್ಲ, ಮೋರಿ ಆಗಲಿಲ್ಲ, ಬ್ರಿಡ್ಜ್ ಆಗಲಿಲ್ಲ. ಕೇಳ್ತೀನಿ ನಾನು, ಎಷ್ಟು ವರ್ಷದಿಂದ ಆಗಿಲ್ಲ ಅಂದ್ರೆ 25 ವರ್ಷದಿಂದ ಆಗಲಿಲ್ಲ ಅಂತ. ಈಗ 25 ವರ್ಷಗಳಿಂದ ಏನು ಹಿಂದೆ ಹೋಗಿದೆ ಈ ಕ್ಷೇತ್ರ, ಅದನ್ನು ಸರಿಪಡಿಸ್ಬೇಕಂದ್ರೆ ಸಮಯ ಎಷ್ಟು ಬೇಕು, ಅದನ್ನು ಸರಿಪಡಿಸ್ಬೇಕಂದ್ರೆ ಕಾರ್ಯಕ್ರಮಗಳು ಎಷ್ಟು ರೂಪಿಸ್ಬೇಕು, ಅದನ್ನು ಸರಿಪಡಿಸ್ಬೇಕಾದ್ರೆ ಎಷ್ಟು ಕಿಲೋಮೀಟರ್ ರಸ್ತೆಗಳಾಗಬೇಕು ಅಂತ ಹೇಳೋದ್ರ ಬಗ್ಗೆ ಕೂಡ ನಾವು ಜನರಿಗೆ ಮನವರಿಕೆಯನ್ನು ಮಾಡ್ಕೊಂಡು, ಎಲ್ಲವನ್ನು 20 ವರ್ಷದಲ್ಲಿ ಆಗಿರೋದನ್ನ ಎಲ್ಲವನ್ನು ಒಂದೇ ವರ್ಷದಲ್ಲಿ ಮಾಡಿ ಅಂತ ಹೇಳಿದ್ರೆ ಸಾಧ್ಯ ಇಲ್ಲ. ಅದನ್ನು ನಾವು ಒತ್ತಡ ಹಾಕಿ ಸರ್ಕಾರವನ್ನು ಕೇಳೋದು ಕೂಡ ಸರಿಯಲ್ಲ. ಆದರೆ ನಮ್ಮ ಮಂತರ್ಗೌಡರು ಹೇಳಿದಾಗೆ ಖಂಡಿತವಾಗಿ ನಾವು ಒತ್ತಾಯವನ್ನು ಮಾಡ್ತೇವೆ, ಒಳ್ಳೆಯ ಒಂದು ಹೊಸ ಪ್ಯಾಕೇಜನ್ನು ಕೊಡಿ. ಬರುವಂಥ ಫೆಬ್ರವರಿ ತಿಂಗಳಲ್ಲಿ 12ನೇ ತಾರೀಕಿಂದ ಅಧಿವೇಶನ ಶುರುವಾಗಲಿದೆ. 15ಕ್ಕೆ ಬಹುಶಃ ಬಡ್ಜೆಟ್ನ ಪ್ರೆಸೆಂಟ್ ಮಾಡ್ತಾರೆ ಮಾನ್ಯ ಮುಖ್ಯಮಂತ್ರಿಗಳು. ಅದರಲ್ಲಿ ಒಳ್ಳೆಯ ಒಳ್ಳೆಯ ಕಾರ್ಯಕ್ರಮಗಳನ್ನ ಕೊಡುವಂಥ ಕೆಲಸವನ್ನು ಕೊಡಗು ಜಿಲ್ಲೆಗೋಸ್ಕರ ವಿಶೇಷವಾದದನ್ನು ಮಾಡೋದಕ್ಕೆ ಒತ್ತಾಯವನ್ನು ಖಂಡಿತವಾಗಿ ನಾವು ಮಾಡ್ತೀವಿ. ನಮ್ಮ ಸಚಿವರು ಕೂಡ ನಮ್ಮ ಜೊತೆ ಇದ್ದಾರೆ. ಆದರೆ ಅದು ಬೇರೆ ಮಾತು, ಅದು ಎಲ್ಲ ಪ್ರಕ್ರಿಯೆಗಳಲ್ಲಾಗುತ್ತೆ. ರಸ್ತೆಗಳು, ಬ್ರಿಡ್ಜ್ಗಳು, ಇದೆಲ್ಲ ಪ್ರೊಸೀಜರ್, ಪ್ರಾಸೆಸ್ಸಲ್ಲಾಗುತ್ತೆ. ಕಾರ್ಯಕ್ರಮಗಳು, ಒಳ್ಳೆಯ ಕಾರ್ಯಕ್ರಮಗಳು, ಶಾಲೆ ಕಾಲೇಜುಗಳು ತರುವಂಥದ್ದಿರ್ಬೋದು, ಹೊಸ ಹೊಸ ಪ್ರಾಜೆಕ್ಟ್ನ ತರುವಂಥದ್ದಿರ್ಬೋದು. ಇವತ್ತು ಕುಡಿಯೋ ನೀರಿಗೆ ನಾವು ಚರ್ಚೆ ಮಾಡ್ಕೊಂಡ್ಬಂದ್ವಿ. ಕುಡಿಯೋ ನೀರಿಗೋಸ್ಕರ ವಿರಾಜಪೇಟೆಗೆ ಕುಡಿಯೋ ನೀರಿಗೋಸ್ಕರ 48 ಕೋಟಿಯ ಪ್ರಾಜೆಕ್ಟ್ನ ಟೆಂಡರ್ ಮಾಡಿದ್ದಾರೆ ಮೊನ್ನೆ 2 ವಾರದಿಂದ. ಇವ್ರು ಎಷ್ಟು ಮಾಡಿದಾರಪ್ಪ ಇವರು? 48 ಕೋಟಿ ಒಂದು ಪ್ರಾಜೆಕ್ಟು ಇವ್ರು ತಂದಿರೋದು ತೋರಿಸ್ಬಿಡ್ಲಿ, ನಾನು ಒಪ್ಕೊಬಿಡ್ತೀನಿ. ಕುಡಿಯೋ ನೀರಿನ ಸಮಸ್ಯೆ ಬಗೆಹರಿಸಲಿಕ್ಕೆ ಮತ್ತು ಬರಗಾಲದಲ್ಲಿರುವಂಥ ಹಲವಾರು ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಎಲ್ಲದಕ್ಕೂ ಸಕ್ರಿಯವಾಗಿ ಜನರ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಸರ್ಕಾರ ಇದೆ. ಅದೇ ರೀತಿಯಾಗಿ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾವಿಬ್ಬರು ಶಾಸಕರು ಕೂಡ ಇದ್ದೀವಿ ಅಂತ ಹೇಳುವಂಥ ಮಾತನ್ನು ಹೇಳ್ತಾ ಇದ್ದೀನಿ. ಅದರಿಂದ ಕೈ ಜೋಡಿಸಿ ಹೆಗಲಿಗೆ ಹೆಗಲು ಕೊಟ್ಟು ನಾವೆಲ್ಲರೂ ಕಾಂಗ್ರೆಸ್ನ ಮತ್ತು ಯಾವತ್ತೂ ಯಾವ ಚುನಾವಣೆಯಲ್ಲೂ ಕೂಡ ಸೋಲನ್ನು ಕಾಣಬಾರದು, ಆ ರೀತಿಯಾಗಿ ಕಟ್ಟಬೇಕು.
ಇದು ನಮ್ಮದಲ್ಲ. ಬರೋ ಚುನಾವಣೆಯಲ್ಲಿ 28ನಲ್ಲಿ ಯಾವ ಮೀಸಲಾತಿ ಬರುತ್ತೆ, ಯಾವ ಕ್ಷೇತ್ರ ಏನಾಗುತ್ತೆ ಯಾರಿಗೂ ಕೂಡ ಗೊತ್ತಿಲ್ಲ. ಮಹಿಳಾ ಮೀಸಲಾತಿ ಬರ್ತದೆ ಅಂತ ಹೇಳ್ತಾ ಇದ್ದಾರೆ. ಅದರ ಅರ್ಥ ಮಹಿಳೆಗೆ ಆಗ್ಬಿಡ್ಬೋದು ಅಂತ ನಾವು ಮನೇಲಿ ಕೂರಕ್ಕಾಗೋದಿಲ್ಲ. ಯಾರೋ ನಮ್ಮ ಕಾಂಗ್ರೆಸ್ನ ಮಹಿಳೆಯರೇ ತಾನೇ ಗೆಲ್ತಾರೆ. ಆ ರೀತಿಯಾದಂಥ ಚಿಂತನೆಯಿಂದ ಪಂಚಾಯತ್ ಚುನಾವಣೆ, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್, ಲೋಕಸಭಾ, ವಿಧಾನ ಪರಿಷತ್ ಎಲ್ಲವನ್ನೂ ಕೂಡ ಕಾಂಗ್ರೆಸ್ ಪಕ್ಷ ಗೆಲ್ಲಬೇಕು. ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆಯಾದಂಥ ಅಭ್ಯರ್ಥಿ ಬೆಂಗಳೂರಿಂದ ಯಾರು ಟಿಕೆಟ್ ತಗೊಂಡು ಬರ್ತಾರೆ ಅವರೇ ಇಲ್ಲಿ ಶಾಸಕರಾಗಬೇಕು, ಅವರೇ ಇಲ್ಲಿ ತಾಲೂಕು ಪಂಚಾಯತ್ ಮೆಂಬರ್ ಆಗಬೇಕು, ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಬೇಕು. ಆ ರೀತಿಯಾದಂಥ ಸಂಘಟನೆಯನ್ನು ಕಟ್ಟುವಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಈ ಅಧಿಕಾರದಲ್ಲಿ ನಾವೇನಿದ್ದೀವಿ ಆ ಅವಧಿಯನ್ನು ಪಕ್ಷವನ್ನು ಸಂಘಟಿತವಾಗಿ ಬೆಳೆಸಿ ಎಲ್ಲ ಬೂತ್ ಬೂತ್ ಮಟ್ಟದಲ್ಲೂ ಕೂಡ ಕಾಂಗ್ರೆಸ್ನ ಜೈಕಾರ ಕೇಳುವಂಥ ರೀತಿಯಲ್ಲಿ ಪಕ್ಷವನ್ನು ಕಟ್ಟುವಂಥ ಕೆಲಸವನ್ನು ನಾವು ಮಾಡಲೇಬೇಕಾಗುತ್ತೆ. ಅದಕ್ಕೆ ನಮ್ಮ ಮೇಲಿರುವಂಥ ದೊಡ್ಡ ಜವಾಬ್ದಾರಿ. ಈಗ ನಮ್ಮ ಮುಂದೆ ಇರುವಂಥ ಚುನಾವಣೆಗಳ ಬಗ್ಗೆ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ವಿಧಾನ ಪರಿಷತ್ನ ಚುನಾವಣೆ, ಮಾನ್ಯ ಕೆ.ಕೆ. ಮಂಜುನಾಥ್ ಕುಮಾರ್ನವರು ಭಾಳ ಸಕ್ರಿಯವಾಗಿ ಒಬ್ಬ ಜಿಲ್ಲಾಧ್ಯಕ್ಷನಾಗಿ ಪಕ್ಷವನ್ನು ಕಟ್ಟಿದ್ದಾರೆ. ನಾನು ಮೊದಲಿಗೆ ಕೊಡಗು ಜಿಲ್ಲೆಗೆ ರಾಜಕೀಯ ಚಟುವಟಿಕೆಗೆ ಮತ್ತು ಸಾರ್ವಜನಿಕ ಕೆಲಸಗಳಿಗೆ ಬಂದಾಗ ಅವರೇ ಅಧ್ಯಕ್ಷರಾಗಿದ್ದರು. ನನ್ನ ಭಾಳ ಮುಕ್ತವಾಗಿ ಸ್ವಾಗತವನ್ನು ಮಾಡಿ ಎಲ್ಲ ರೀತಿಯಾದಂಥ ಬೆಂಬಲವನ್ನು ಕೊಟ್ಟಂಥ ಮಂಜುನಾಥ್ ಕುಮಾರ್ ಇವತ್ತು ಚುನಾವಣೆಗೆ ನಿಂತಿದ್ದಾರೆ. ಅವರ ಚುನಾವಣೆ ಅಲ್ಲ, ಇದು ನನ್ನ ಚುನಾವಣೆ ಅಂತ ನಾನು ಕೆಲಸ ಮಾಡ್ತೀನಿ, ನೀವೆಲ್ಲರೂ ಕೂಡ ಅದೇ ರೀತಿ ಕೆಲಸ ಮಾಡಬೇಕು ಅಂತ. ಇವತ್ತು ಶಿಕ್ಷಕರು ಶಿಕ್ಷಕಿಯರ ಕ್ಷೇತ್ರ, ಶಿಕ್ಷಕರ ಕ್ಷೇತ್ರ, ಸಂಘಟನೆಗಳ ಮೂಲಕ ಶಿಕ್ಷಕರೆಲ್ಲ ಕೂಡ ಸಂಘಟಿತರಾಗಿದ್ದಾರೆ. ಅವ್ರನ್ನ ಕರೆತಂದು ಅವ್ರನ್ನ ಒಗ್ಗಟ್ಟಿನಾಗಿ ಸೇರಿಸಿ ಮಂಜುನಾಥ್ ಕುಮಾರ್ ಅವರಿಗೆ ಮತವನ್ನು ಕೊಡುವಂಥ ರೀತಿನ ನಾವೆಲ್ಲ ಕೂಡ ಶ್ರಮಿಸೋಣ ಅಂತೇಳಿ ನಿಮ್ಮಲ್ಲಿ ಮನವಿಯನ್ನು ಮಾಡ್ತಾ, ಲೋಕಸಭಾ ಚುನಾವಣೆ ಕೂಡ ಬರಲಿದೆ. ಲೋಕಸಭಾ ಭಾಳ ಮುಖ್ಯವಾದಂಥ ಚುನಾವಣೆ. ಇದರಲ್ಲಿ ನಾವು ಗೆಲುವನ್ನು ಸಾಧಿಸಿದ್ರೆ ಒಳ್ಳೆಯ ಒಂದು ಕೊಡಗು ಜಿಲ್ಲೆಯನ್ನು ಕಟ್ಟಲಿಕ್ಕೆ, ಕೊಡಗು ನಾಡನ್ನು ಕಟ್ಟಲಿಕ್ಕೆ ಸಕಾರಾತ್ಮಕವಾದಂಥ ವಾತಾವರಣ ನಿರ್ಮಾಣ ಆಗುತ್ತೆ. ಇಲ್ಲ ಅಂದರೆ ಸುಳ್ಳಿನ ರಾಜಕಾರಣಕ್ಕೆ ಜಯ ಸಿಕ್ತಂಗಾಗುತ್ತೆ. ನೋಡಿ, ಶುಂಠಿ, ನಾವೆಲ್ಲ ಶುಂಠಿ, ನಾವು ನೋಡಿಲ್ದಿರೋ ಶುಂಠಿನ ನಾವೆಲ್ಲ ಶುಂಠಿ ಮಾಡಿದ್ದೀವಿ. ಎಷ್ಟೊಂದು ಜನ ಇಲ್ಲಿರೋರೆಲ್ಲ ಕೂಡ ಶುಂಠಿ ನೆಟ್ಟಿದ್ದಾರೆ. ಶುಂಠಿ ನೆಟ್ಟೋದಕ್ಕೋಸ್ಕರ 400-500 ಮರನ ಕಡಿಯೋದೆಲ್ಲರೂ ಕೇಳಿದ್ದೀರ ನೀವು? 400 ಮರ 500 ಮರ ಕಡ್ದಾಕ್ಬಿಟ್ಟಿದ್ದಾರೆ. ಅದು ಎಗ್ರಿಮೆಂಟ್ ಇದೆ. ಆ ಎಗ್ರಿಮೆಂಟ್ನಲ್ಲಿ ಭಾಳ ಇವರು ದೊಡ್ಡ ನಾಯಕರ ಸಹೋದರರು ಕೂಡ ಇದ್ದಾರೆ ಅದರಲ್ಲಿ. ಬಟ್ ಇರುವಂಥ ಬೇರೆ ವೃದ್ಧರು ಒಬ್ಬ ಮಹಿಳೆ, ಅವ್ರ ಮೇಲೆ FIR ಹಾಕ್ತಾರೆ ಅಧಿಕಾರಿಗಳು. ಅರಣ್ಯ ಇಲಾಖೆಯವರು ನಾವು ಹೋಗಿ ತೋಟದಲ್ಲಿ ಮರ ಕಪಾತ್ ಮಾಡೋಕ್ಕೆ ಪರ್ಮಿಷನ್ ಕೊಡಪ್ಪ ಅಂದರೆ ಎಲ್ಲ ಕಾಡು ಅಂತ ಹೇಳ್ತಾರೆ. ಇವ್ರಂಗಪ್ಪ ನಾ 500 ಮರ ಕಟ್ ಮಾಡಿಬಿಟ್ರು.
ಶಾಮೀಲಾಗ್ಬಿಟ್ಟಿದೆ. ಅದಕ್ಕೆ ಅವ್ರ ಮೇಲೆ ಕ್ರಮ ಜರುಗಿಸಿ. FIR ಇಬ್ಬರ ಮೇಲೆ ಹೆಂಗಾಗುತ್ತೆ? ಅಗ್ರಿಮೆಂಟ್ 3 ಜನರ ಮೇಲೆ ಇರುವಾಗ ಮೂರನೇವನ್ನು ಸೇರಿಸಿದ್ದಾರೆ. ಅದಕ್ಕೆ ದೊಡ್ಡ ಷಡ್ಯಂತ್ರ, ರಾಜಕೀಯವಾಗಿ ಪ್ರೇರಿತ, ನನ್ನ ವಿರುದ್ಧ ನಡೀತಾ ಇದೆ ಅಂಥೇಳಿ ಎಲ್ಲ ಕಡೆ ಸುಳ್ಳನ್ನು ಹರಡಿಸ್ತಾ ಇದೆ. ಕಾನೂನಿನ ಪ್ರಕ್ರಿಯೆ ಇದೆ ಸರ್, ದಯವಿಟ್ಟು ಅದನ್ನು ಎದುರಿಸಿ. ನೀವು ನಿರ್ದೋಷಿಯಾಗಿದ್ದರೆ ಖಂಡಿತವಾಗಿ ತನಿಖೆಯಿಂದ ಹೊರಬರ್ತದೆ. ಬಿಟ್ಬಿಡಿ, ಅವಕಾಶ ಮಾಡಿಕೊಡಿ. ನೀವು ಭಾಷಣ ಯಾಕೆ ಮಾಡ್ಕೊಂಡು ಸುತ್ತಾ ಇದ್ದೀರಾ ಅಂತ ನನ್ನ ಪ್ರಶ್ನೆ. ಅದರಿಂದ ಇಂಥ ರಾಜಕಾರಣವನ್ನು ಹೊರಗಿಡಬೇಕಾದ್ರೆ ನಾವೆಲ್ಲರೂ ಮತ್ತೊಮ್ಮೆ ವಿಧಾನಸಭಾ ಚುನಾವಣೆಯಲ್ಲಿ ಯಾವ ರೀತಿ ಕೆಲಸ ಮಾಡಿದ್ವಿ ಅದಕ್ಕಿಂತ ಎರಡರಷ್ಟು ಕೆಲಸವನ್ನು ಮಾಡಿ ಇಲ್ಲಿಯ ಲೋಕಸಭಾ ಚುನಾವಣೆ, ವಿಧಾನ ಪರಿಷತ್ ಚುನಾವಣೆ ಎರಡಲ್ಲೂ ಕೂಡ ಗೆಲುವನ್ನು ಸಾಧಿಸುವಂಥ ಕೆಲಸ ಮಾಡಬೇಕು. ನಿಮ್ಮೆಲ್ಲರ ಸಹಕಾರ ಅತಿ ಹೆಚ್ಚನ್ನು ನಾವೆಲ್ಲ ಕೂಡ ಇಲ್ಲಿ ಸೇರಿರುವಂಥವ್ರು, ವೇದಿಕೆ ಮೇಲಿರುವಂಥವ್ರು ಎಲ್ಲರೂ ಕೂಡ ಬಯಸ್ತಾ ಇದ್ದೇವೆ. ಮತ್ತೊಮ್ಮೆ ಒಗ್ಗಟ್ಟಿನ ಪ್ರದರ್ಶನ ಇರಲಿ. ನಾವು ಏನು ಬಾಂಧವ್ಯತೆ ಸಾಮರಸ್ಯವನ್ನು ಕಳೆದ 2-3 ವರ್ಷಗಳಿಂದ ಪ್ರದರ್ಶನ ಮಾಡಿ ನಮ್ಮ ವಿರೋಧಿಗಳನ್ನ ಇಲ್ಲಿಂದ ಅಟ್ಟಿದ್ದೀವಲ್ಲ, ಅದೇ ರೀತಿ ಮುಂದಕ್ಕೂ ಕೂಡ ಇರಬೇಕು. ನಮ್ಮ ಒಗ್ಗಟ್ಟಿನಿಂದಲೇ ಅರ್ಧ ಅವರು ಭಯಭೀತರಾಗ್ಬಿಡ್ತಾರೆ. ಎಲ್ಲೂ ನಮ್ಮಲ್ಲಿ ಒಡಕು ಕಾಣ್ತಾ ಇಲ್ಲ, ಯಾರೂ ಕೂಡ ಬಹಿರಂಗವಾಗಿ ಯಾವುದೇ ರೀತಿಯಾದಂಥ ಚರ್ಚೆ ಆಗ್ತಾಯಿಲ್ಲ. ಅವ್ರದಲ್ಲಿ ಬರೇ ಒಬ್ಬರಿಗೆ ಒಬ್ಬರು ಎತ್ತಿಡುವಂಥ ಕೆಲಸವನ್ನು ಮಾಡ್ತಾರೆ. ಸೊ ಅದರಿಂದ ಇದರ ಲಾಭವನ್ನು ತಗೊಂಡು ನಮ್ಮ ಪಕ್ಷವನ್ನು ಕಟ್ಟುವಂಥ ಕೆಲಸ ಮಾಡಿ ಚುನಾವಣೆಯಲ್ಲಿ ಗೆಲುವನ್ನು ಸಾಧಿಸುವಂಥದ್ದನ್ನು ಮಾಡೋಣ ಅಂತ ಹೇಳ್ತಾ, ಇಷ್ಟು ತಡವಾಗಿ ಬಂದು KDP meeting ಶುರುವಾಯಿತು 12 ಗಂಟೆಗೆ, ಮುಗಿಯುವಷ್ಟರಲ್ಲಿ 4:30 ಆಯಿತು. ಮಾನ್ಯ ಸಚಿವರು ಎಲ್ಲ ವಿಚಾರನ ಭಾಳ ಸುದೀರ್ಘವಾಗಿ ಓದಿ ಅರ್ಥ ಮಾಡಿಕೊಂಡು ಅಧಿಕಾರಿಗಳು ಎಲ್ಲೆಲ್ಲಿ ನಿರ್ಲಕ್ಷ್ಯವನ್ನು ತೋರಿಸ್ತಾ ಇದ್ದಾರೆ ಅವ್ರಿಗೆ ತರಾಟೆಗೆ ತಗೊಂಡು ಇವತ್ತು ಅಧಿಕಾರಿಗಳನ್ನೆಲ್ಲ ಸಭೆಯಿಂದ ಹೊರಗಾಕುವಂಥ ಪ್ರಕರಣವನ್ನು ಕೂಡ ನಾವು ಇವತ್ತು ನೋಡಿದ್ದೇವೆ. ಆ ರೀತಿ KDP ಮೀಟಿಂಗ್ನ ನಡೆಸಿ ಇವತ್ತು ಜನರ ಸಮಸ್ಯೆಗೆ ಅಧಿಕಾರಿಗಳು ಸ್ಪಂದಿಸಬೇಕು ಅಂತ ಹೇಳುವಂಥ ನೇರವಾದಂಥ ನಿರ್ದೇಶನವನ್ನು ಕೊಟ್ಟು ಬರ್ತದೆ. ಅದಕ್ಕೆ ಸ್ವಲ್ಪ ತಡ ಆಯಿತು. ಇಷ್ಟು ತಡವಾದರೂ ಕೂಡ ತಾವೆಲ್ಲ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಇನ್ನೂ ಸಭಾಂಗಣದಲ್ಲಿ ಇದ್ದೀರಾ ಅಂತ ಹೇಳಿದರೆ ಇದು ಕಾಂಗ್ರೆಸ್ ಪಕ್ಷಕ್ಕೆ ಸಿಕ್ಕಿದಂಥ ಜಯ ಅಂತ ಹೇಳುವಂಥ ಮಾತನ್ನು ಹೇಳ್ತಾ, ಕಾಂಗ್ರೆಸ್ ಕಾರ್ಯಕರ್ತರಿಗೆ ಸಿಕ್ಕಿರುವಂಥ ಜಯವನ್ನು ಹೇಳ್ತಾ, ನಮ್ಮ ಮಡಿಕೇರಿಯ ಶಾಸಕರು ಹೇಳಿದಂತೆ ನಾವು ಸದಾ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಆಭಾರಿಯಾಗಿರ್ತೇವೆ. ನಿಮ್ಮೆಲ್ಲರ ಶ್ರಮೆಯಿಂದ ಇವತ್ತು 2 ಶಾಸಕರನ್ನು ಇಲ್ಲಿಂದ ಆಯ್ಕೆ ಮಾಡಿ ವಿಧಾನಸಭೆಗೆ ಕಳಿಸ್ಕೊಟ್ಟಿದ್ದೀರಾ. ನಿಮಗೆ ಧನ್ಯವಾದಗಳನ್ನು ಮತ್ತೊಮ್ಮೆ ಹೇಳ್ತಾ, ನಾವು ಏನಿದ್ರೂ ಕೂಡ ನಮ್ಮ ಮಧ್ಯದಲ್ಲೇ ಚರ್ಚೆ ಆಗಬೇಕು. ನಾವೊಂದು ಕುಟುಂಬ ಇದ್ದಂಗೆ. ನಿಮ್ಮಲ್ಲಿ ಏನೇ ಮನಸ್ಸಿನಲ್ಲಿ ನೋವುಗಳಿದ್ದರು, ತೊಂದರೆಗಳಿದ್ದರು, ಕೆಲಸಗಳಾಗಲಿಲ್ಲ ಅಂತ ಹೇಳುವಂಥ ಭಾವನೆ ಇದ್ದರೂ ಕೂಡ ನಾವು ಕೂತಂಥ ರೂಮ್ಗಳಲ್ಲಿ, ನಾವು ಕೂತಂಥ ಸಭಾಂಗಣದಲ್ಲಿ ಅದರ ಚರ್ಚೆಯನ್ನು ಮಾಡೋಣ, ಅದು ಪರಿಹಾರವನ್ನು ಕೂಡ ಕಂಡ್ಕೊಳ್ಳೋಣ. ಕುಟುಂಬದಲ್ಲಿ ಸಹೋದರರ ಮಧ್ಯೆ, ಸಹೋದರಿಗಳ ಮಧ್ಯೆ ಸಾಧಾರಣ ವಾದ ವಿವಾದಗಳಿದ್ದೇ ಇರ್ತದೆ. ಆ ರೀತಿಯಾದಂಥ ಸಂಬಂಧ ನಮ್ಮದೇನಿದೆ ಅದನ್ನು ಉಳಿಸ್ಕೊಳ್ಳೋಂಥ ಕೆಲಸವನ್ನು ಮಾಡಿ ಜೊತೆಗಿರೋಣ, ಪಕ್ಷವನ್ನು ಮತ್ತೊಮ್ಮೆ ಕಟ್ಟೋಣ ಅಂತ ಹೇಳುವಂಥ ಮಾತನ್ನು ಹೇಳಿ ನಿಮಗೆಲ್ಲರಿಗೂ ಕೂಡ ಈ ಸಭೆಗೆ ಬಂದಿದ್ದಕ್ಕೆ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.